ಈ ವಿಡಿಯೋ ಈ ವರ್ಷದ ಕೊನೆ ವಿಡಿಯೋ. ಮತ್ತೆ ಇನ್ನು ಗಣಪತಿ ಸಿಗೋದು ನಮಗೆ ಮುಂದಿನ ವರ್ಷನೇ. ನಾಳೆ ಇದ್ರೆ ನಾವು ಗಣಪತಿ ಬಿಡ್ತಾ ಇದ್ವಿ, ಅದಕ್ಕೋಸ್ಕರ ಇವತ್ತಾದರೆ ಪಟಾಕಿನ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಪಟಾಕಿಗಳನ್ನ ಆಡ್ಸ್ ಅಂಟಿಸ್ಬಿಟ್ಟು let celebrate, ಎಲ್ಲರೂ ಸೆಲೆಬ್ರೇಟ್ ಮಾಡೋಣ ಬರ್ರಿ.
ನಮ್ಮೂರ ಜನಗಳು ನೋಡಿ ಖುಷಿಯಾಗಿದ್ದಾರೆ ಇವತ್ತು.
This is the happiest week in my life and my villagers' life also, and my friends, my brothers who are staying in my village.
ನಮ್ಮೂರವರು ಹ್ಯಾಪಿಯಾಗಿ ಡ್ಯಾನ್ಸ್ ಆಡೋದು, ಖುಷಿಯಾಗಿರೋದು, ಸೆಲೆಬ್ರೇಟ್ ಮಾಡುವಂಥ ಹಬ್ಬ. ವರ್ಷದಲ್ಲಿ ಇದೊಂದು ವಾರ ಚೆನ್ನಾಗಿ ಸಖತ್ತಾಗಿ ಆದರೆ ಎಂಜಾಯ್ ಆದರೆ ಮಾಡ್ತೀವಿ. ಇಲ್ಲಾದ್ರೆ ನೋಡಿ ಎಷ್ಟು ಜನ, ಒಂದು ಸುಮಾರಾದ್ರೆ ಒಂದು ಹದಿನೈದು ಜನ ಆದ್ರೆ ಟ್ರೈ ಮಾಡ್ತಾ ಇದ್ದಾರೆ ಎತ್ತಕ್ಕಾದ್ರೆ ಗಣಪತಿನ. ಆದ್ರೆ ಆಗ್ತಾ ಇಲ್ಲ ನೋಡಿ, ಸುಮ್ಮನೆ ಜರುಗಿಸ್ತಾ ಇದೀವಿ. ಇಷ್ಟು ಜನ ಎತ್ತಿದ್ರು ಕೂಡ ಸುಮ್ಮನೆ ಜರುಗಿಸ್ತಾ ಇದೀವಿ. ತುಂಬಾ ವೈಟ್ ಆದ್ರೆ ಇದೆ ಗಣಪತಿನ. ಇವಾಗ ನಾವು ಟ್ರ್ಯಾಕ್ಟರ್ ಎತ್ತಿಡಕ್ಕಾದ್ರೆ ಆಗಲ್ಲ, ಸಾಧ್ಯವೇ ಇಲ್ಲ. ಇದಕ್ಕೋಸ್ಕರ ಒಂದು ಟ್ರ್ಯಾಕ್ಟರ್ ಮಾಡಿರುವಂತಹ ಆಗಲ್ಲ ಇದನ್ನ ಎತ್ತಕ್ಕೆ. ಇವಾಗ ಅಮ್ಮಮ್ಮ ಅಂದ್ರೆ ಅರ್ಧ ಅಡಿ ಆದ್ರೆ ಮೇಲೆ ಕಿತ್ತಾ ಇದೀವಿ ಅಷ್ಟೇ, ಅದ್ರ ಮೇಲೆ ಆದ್ರೆ ಆಗ್ತಾನೆ ಇಲ್ಲ. ನಾವೆಲ್ಲರೂ ಸೇರಿ ಇಲ್ಲಿವರೆಗೂ ಗಣಪತಿನ ಈಚೆವರೆಗೂ ಆದ್ರೆ ಇಟ್ಟಿದೀವಿ. ಮತ್ತೆ ಇಲ್ಲಿಂದ ಇವಾಗ ಟ್ರ್ಯಾಕ್ಟರ್ ಡಿಗ್ಗರ್ ಬೇಕೇ ಬೇಕು ಹತ್ತಕ್ಕೆ.
ನೋಡಿ ಫ್ರೆಂಡ್ಸ್, ಇನ್ನ ಮೋ ಹಗ್ಗ ಸಾಲ್ದಿರ ಇದು ಕ್ರೈನ್ ಕತ್ತ ಎತ್ಕೊಂಬಂದವ್ರೆ, ಆಗ್ತಾ ಇಲ್ಲ. ಡಿಗ್ಗರ್ ಬಂದೈತೆ, ಇನ್ನು ಏನು ಆಗ್ತೈತೆ ಮುಂದೆ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ಬೆಲ್ಟ್ ಹಾಕಿದ್ದೀರಿ. ಗಣೇಶ ಅದೇ ಎತ್ತಿಕ್ಕದೆ ಟ್ಯಾಕ್ಟ್ರ್ ಟ್ಯಾಕ್ಟ್ರ್ ಬಂದೈತೆ, ಎತ್ತಿಕ್ಕದೆ ಇನ್ನ. ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿ ಮಾಡಕ್ಕವ್ರೆ, ಇನ್ನು ಎತ್ತಿಕ್ಕದೆ ಟ್ಯಾಕ್ಟ್ರ್.
ಈ ಬ್ಯಾಂಡ್ ಸೆಟ್ ಆದ್ರೆ ಸರಿಯಾಗಿ ಬಾರಿಸ್ತಾ ಇದ್ದಾರೆ. ಯಾರ್ಯಾರು ಸಖತ್ತಾಗಿ ಕೊಡ್ತಿದ್ದೀರಾ ಎಲ್ರಿಗೂ ಧನ್ಯವಾದಗಳು. ಸಖತ್ತಾಗಿ ಕೊಡ್ತಿದ್ದೀರಾ, ನಾವಂತೂ ತುಂಬಾ ಖುಷಿ ಗುರು ಇವತ್ತು ಈ ತರ ಅವ್ರು ಸಿಕ್ಕಿರೋದಕ್ಕೆ. ಇವರೆಲ್ಲ ನಮ್ಮ ಹಳ್ಳಿಯ ಸುತ್ತಮುತ್ತಲಿನವರೇ, ಚೆನ್ನಾಗಿ ಬಾರಿಸ್ತಾ ಇದ್ದಾರೆ. Get ready for the dance.
ನಮ್ಮ ಹುಡುಗರಾದ್ರೆ ಆಗ್ಲೇ ಸ್ಟಾರ್ಟ್ ಮಾಡಾಕಿದಾರೆ ಡ್ಯಾನ್ಸ್ ಆಡಕ್ಕೆ. ಆಡ್ತಾ ಇದಾರೆ ಗುರು ಅವರೇ, ಅಷ್ಟು ಜೋಶಲ್ಲಿ ಹತ್ರ ಆಡ್ತಿದ್ದಾರೆ. ಇನ್ನು ಇನ್ನು ತುಂಬಾ ಜನ ಸೇರ್ತಾರೆ ಡ್ಯಾನ್ಸ್ ಆಡಕ್ಕೆ. ನಾವು ಲಾಸ್ಟ್ ಅಲ್ಲಿ ಸೇರ್ತೀವಿ. ನಾವ್ ಯಾವಾಗ ಡ್ಯಾನ್ಸ್ ಆಡ್ತೀವಿ ಗೊತ್ತಿಲ್ಲ ನಮಗೂ ಕೂಡ. ಫುಲ್ ಜೋಶಾಗಾದ್ರೆ ಡ್ಯಾನ್ಸ್ ನ ಆಡ್ತಾ ಇದಾರೆ. ಇಲ್ಲಿ ನೋಡಿ, ನಮ್ ಗಣಪತಿ ಎಷ್ಟು ಅಂದವಾಗಿ ಕಾಣಿಸ್ತಾ ಇದೆ. ಆ ಮೋಡಗಳ ಕೆಳಗಡೆ ಸಖತ್ತಾಗಿ ಕಾಣಿಸ್ತಿದೆ ಗುರು. ಈ ಅಣ್ಣ ಹೆಸರಾದ್ರೆ ಪ್ರದೀಪ್ ಅಂತ. ಈ ಅಣ್ಣ ಆದ್ರೆ ಪಟಾಕಿಗಳು ಅಂಟ್ಸೋದ್ರಲ್ಲಿ ಎಲ್ಲದ್ರಲ್ಲಿ ಮುಂದಿರ್ತಾರೆ. ಪ್ರತಿ ವರ್ಷ ಆ ಅಣ್ಣನೇ ತುಂಬಾ ಮುನ್ ಮುನ್ ಮುಂದಾಗಿರಿ ಮುಂದಾಗಿ ಇರ್ತಾರೆ ಪಟಾಕಿ ಅಂಟ್ಸೋವಾಗ. ಸೊ ನಾವಾದ್ರೆ ಸೇಫ್ ಆಗಿರ್ಬೇಕು, ಹತ್ರ ಮಾತ್ರ ಹೋಗ್ಬಾರ್ದು ಪಟಾಕಿಗಳು ಅಂಟ್ಸೋವಾಗ ಯಾವತ್ತೇ ಆಗ್ಲಿ. ಸೊ ನಮ್ ಲೈಫು ತುಂಬಾ ಪ್ರೀಶಿಯಸ್ ಆಗಿರ್ತದೆ. ಅದನ್ನ ನಾವು ಜೋಪಾನವಾಗಿ ನಮ್ಮ ಕಣ್ಣುಗಳನ್ನ ಇಟ್ಕೊಂಡ್ರೇನೆ ನಮ್ ನಾವು ಪ್ರಪಂಚನ ನೋಡಕ್ಕೆ ಸಾಧ್ಯ. ಸೊ ಹತ್ರಕ್ ಮಾತ್ರ ಯಾರು ಹೋಗ್ಲೇಬೇಡಿ ಯಾವಾಗನ್ನ ಆಗ್ಲಿ. ಲೈಫ್ ಅನ್ನೋದು ತುಂಬಾ ಪ್ರೀಶಿಯಸ್. ಒಂದ್ಸರಿನೇ ದೇವ್ರು ನಮ್ಗೆ ಲೈಫ್ ಕೊಡೋದು, ಮತ್ತೆ ಅದನ್ನ ನಾವು ಹಾಳು ಮಾಡ್ಕೊಂಡ್ರೆ ಮತ್ತೆ ಸಿಗೋದೇ ಇಲ್ಲ.
వీళ్ళ తిరుగుబాటుతో మాహిష్మతికి మకిలి పట్టింది. రక్తంతో కడిగే.
మాహిష్మతి సామ్రాజ్యం అస్మాకం అజేయం. ఆ సూర్యచంద్రతారా వర్ధతాం అవివర్ధతాం.
నేను ఎవరిని?
మా దేవుడు అమరేంద్ర బాహుబలి రక్తానివి నువ్వు.
జై మాహిష్మతి!
మాహిష్మతి, ఊపిరి పీల్చుకో. నా కొడుకొచ్చాడు, బాహుబలి తిరిగొచ్చాడు.
Okay.
ಇವಾಗ ನೋಡಿ ಪಟಾಕಿಗಳಾದ್ರೆ ಹಂಚಿದ್ದಾರೆ. ಇಲ್ಲಾಂದ್ರೆ ಒಬ್ಬ ಯಪ್ಪ ಆದ್ರೆ ಆ ಪಟಾಕಿಗಳು ಹಂಚಿದ್ರು ಕೂಡ ಅದ್ರ ಪಕ್ಕದಲ್ಲೇ ಬಂದು ಡ್ಯಾನ್ಸ್ ಆಡ್ತಾ ಇದೀನಿ. ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಗುರು, ಏನ್ ಮಾಡೋದಂದ. ಯಾರನ್ನ ಹಿಡ್ಕೊಂಡು ಹಿಡ್ಕೊಂಡು ಪಕ್ಕಕ್ಕೆ ತಳ್ಕೊಂಡು ಹೋಗೋಕೆ ಟ್ರೈ ಮಾಡಿದ್ರು ಕೂಡ ಯಪ್ಪ ಬರ್ತಾ ಇಲ್ಲ. ನಾನಾದ್ರೆ ಇವಾಗ ಟ್ರೈ ಮಾಡ್ತಾ ಇದೀನಿ ನೋಡಿ, ನಾನೇ ಟೆಡ್ಡಿ ಹಾಕೊಂಡಿರೋದು. ಆದ್ರೆ ಅವ್ರಾದ್ರೆ ಬರ್ತಾ ಇಲ್ಲ, ಮತ್ತೆ ಮತ್ತೆ ಅದೇ ಪ್ಲೇಸ್ಗೆ ಬರ್ತಿದ್ದಾರೆ. ಗೊತ್ತಿಲ್ಲ ಏನ್ ಮಾಡ್ಬೇಕು ನೋಡಿ, ಎಷ್ಟು ಟ್ರೈ ಮಾಡ್ತಾ ಇದೀನಿ, ಆದ್ರೆ ಅವ್ರು ಬರ್ತಾ ಇಲ್ಲ. ಎಲ್ರು ಹೇಳಿದ್ರು ಕೂಡ ಕೇಳ್ತಾ ಇಲ್ಲ ಗುರು, ತುಂಬ ಬೇಜಾರಾಗುತ್ತೆ. ಪಟಾಕಿಗಳು ಏನನ್ನ ಕಣ್ಣಿಗೆ ಮುಖಕ್ಕೆ ಬಿದ್ದರೆ ಏನಾಗ್ಬೋದು ಆಮೇಲೆ. ಸೊ ಬಿ ಕೇರ್ಫುಲ್, ಯಾರನ್ನೂ ಈ ಥರ ಹೋಗೋಕ್ಕೆ ಬಿಡ್ಲೇಬಾರ್ದು.
Oh my god.
ಅರೇ ನಿಲ್ಸಲೇ ಸಾಕು, ನಿಲ್ಸು. ತಲೆ ತಿರುಗ್ತಾ ಇದೆ, ತಲೆ ಸುತ್ತಾ ಇದೆ. ಹಿಂದಕ್ಕೆ ನಡಿ, ಹಿಂದಕ್ಕೆ ನಡಿ, ನನ್ನ ಅಲ್ಲೇ ನಿಲ್ಸ್ಬಿಡು, ಅಲ್ಲೇ ನಿಲ್ಸ್ಬಿಡು ನನ್ನ. ಎಲ್ಲ ಎಲ್ಲರ ಮಧ್ಯೆ ಎಲ್ಲೇ ನಿಲ್ಸ್ಬಿಡು, ನಾನು ಹೋಗ್ಬೇಕು. ಲೇ ಲೇ ಲೇ, ನಿಲ್ಸು ನಿಲ್ಸಲೇ ನಿಲ್ಸು. ಇದೇ ನನ್ನ ಡ್ಯಾನ್ಸು ಹೇಗಿದೆ ಅಂತ ಒಂದೇ ಒಂದು ಕಮೆಂಟ್ ಮಾಡಿ ತಿಳಿಸು. ಅದ್ರ ಮೇಲೆ ಹತ್ತಕ್ಕಾದ್ರೆ ನನ್ಗೆ ಭಯ ಆಗ್ತದೆ, ಅವ್ನು ಎಲ್ಲಿ ಬೀಳಿಸ್ಬಿಡ್ತಾನೋ ಅಂತ. ಚಿಕ್ಕ ಹುಡುಗನ್ ನೋಡಿ, ನನ್ನ ಪಕ್ಕದಲ್ಲಿ ಬಂದು ಡ್ಯಾನ್ಸ್ ಆಡ್ತಿದ್ದಾನೆ. ನಾನ್ ಡ್ಯಾನ್ಸ್ ಆಡ್ ನಾನ್ ಟೆಡ್ಡಿ ಹಾಕೊಂಡ್ರೆ ಎಲ್ಲರೂ ಖುಷಿ ಪಟ್ಬಿಡ್ತಾರೆ. ಇವಾಗಾದ್ರೆ ಅವನು ಮುಂದಕ್ಕೆ ಹೋಗಕ್ ಹೇಳ್ತಾ ಇದೀನಿ, ಅವನಾದ್ರೆ ಹೋಗ್ತಾ ಇಲ್ಲ. ಹಾ, ಹೋಗ್ಬಿಟ್ ನಾವು ಹೋಗ್ಲೇ, ಹುಷಾರಾಗಿ ಹೋಗಲೇ, ಹುಷಾರಾಗಿ ಹೋಗೋ, ಬಿದ್ರೆ ಮತ್ತೆ ಯಾರು ಹಾಸ್ಪಿಟಲ್ಗೆ ಹೋಗೋ ಹಾಸ್ಕೊಂಡು ಹೋಗಲ್ಲ ಲೇ ಇವತ್ತಲೇ, ಎಲ್ಲರೂ ಬಿಸಿ ಇದ್ದಾರೆ. ನಿಧಾನಕ್ಕೆ ಹೋಗಲೇ, ನಿಲ್ಸು ನಿಲ್ಸು, ಎಲ್ಲರೂ ನನ್ನ ಕಡೆ ನೋಡ್ತಾ ಇದ್ದಾರೆ, ನಿಲ್ಸು ನಿಲ್ಸು, ಲೇ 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 ಲೇ, ಬಿದ್ದೋಗ್ತೀನಿ ಬಿದ್ದೋಗ್ತೀನಿ. ಈ ಚಿಕ್ಕ ಹುಡುಗನಾದ್ರೆ ನಾನು ನೋಡಿ ಯಾವಾಗ್ಲಿಂದ ಭಯ ಪಡ್ತಾನೇ ಇದ್ದಾನೆ. ಯಾಕೆ ಭಯ ಪಡ್ತಾ ಇದೀನಿ ಅಂತ ನನಗೂ ಗೊತ್ತಿಲ್ಲ. ನಾನು ಮನಸ್ಸಿನಲ್ಲಿ ನೀನ್ ಭಯ ಏನ್ ಪಡ್ಬೇಡ ಲೇ ಲೇ ಲೇ. ಇವನು ಯಾವನಪ್ಪ ಕ್ಯಾಮ್ರಾಮ್ಯಾನು ನನ್ಗೆ ಫಾಲೋ ಮಾಡ್ತಾ ಇದ್ದಾನೆ? ಕ್ಯಾಮ್ರಾಮ್ಯಾನ್ ಯಾಕೆ ನನ್ಗೆ ಹಿಂಗೆ ಫಾಲೋ ಮಾಡ್ತಾ ಇದ್ದಾನೆ? ಲೇ ಲೇ ನೋಡಿ, ನಾನು ಎಲ್ಲಿ ಹೋದ್ರು ಅಲ್ಲಿಗೆ ಬರ್ತಾ ಇದ್ದಾನೆ ಅವನು. ಇವನು ಯಾವನು ಕ್ಯಾಮ್ರಾಮ್ಯಾನು?
D J.
ಏಯ್ ಬರ್ಬೇಡ ಲೇ, ನಾನು ಹುಡುಗ ಕಣೋ, ಬರ್ಬೇಡ ನೀನು. ಇವನು ಇವಾಗ ಇನ್ನೊಬ್ಬ ಚಿಕ್ಕ ಹುಡುಗನ ಎತ್ಕೊಳಕ್ ಹೋದ್ರೆ ಫುಲ್ ಅಂತ ಅಳಿತಾ ಇದ್ದಾನೆ. ಕೊಡು. ಓಹೋ, ಅವನಿಗೆ ಇಷ್ಟ ಇಲ್ಲ ಅನ್ಸುತ್ತೆ. ಸರಿ ಸರಿ ಸರಿ, ಮತ್ತೆ ಹೊರಟೋಗೋಣ ಹಿಂದಕ್ಕೆ. ಇವನು ಯಾರೋ ನನ್ನ ಟೆಡ್ಡಿ ಹಾಕೊಂಡು, ಇವನೇನೋ ಲೇ, ನನ್ ಟೆಡ್ಡಿ ತಲೆ ಬೇಕು ತಲೆ ಬೇಕು ಅಂತ ತಲೆ ತಿಂತಾ ಇದ್ದಾನೆ ನನಗೆ ಅವಾಗ್ಲಿಂದ. ಟೆಡ್ಡಿ ತಲೆ ಬೇಕು ತಲೆ ಬೇಕು ಅಂತ ನನ್ಗೆ ಎಳ್ಕೊಂಡು ಹೋದ ಗುರು. ತಲೆ ಬೇಕಂತೆ ಅವನಿಗೆ ಟೆಡ್ಡಿ ತಲೆ. ಡ್ರೆಸ್ ಆದ್ರೆ ಅವ್ನಿಗೆ ಆಗಕ್ಕೆ ಆಗಲ್ಲ. ತಲೆ ಬೇಕು ತಲೆ ಬೇಕು ಅಂತ ನನ್ನ ತಲೆ ತಿಂತಾ ಇದ್ದಾನೆ ಅವಾಗ್ಲಿಂದ. ಸರಿ ಬಿಡಪ್ಪ, ನಿನ್ ತಲೆ ನೀನ್ ತಗೊಂಡು ಹೋಗಪ್ಪ ಟೆಡ್ಡಿ ತಲೆ ಅಂತ ಹೇಳ್ಬಿಟ್ಟು ಕೊಡ್ತಾ ಇದೀನಿ.
ಟೆಡ್ಡಿ ಹಾಕೊಂಡು ಹಾಕೊಂಡು ಮಖದಲ್ಲಿ ಸಕ್ಕನೀರೇ ಬಂದೇ ಬಿಡ್ತು. ಅದಕ್ಕೋಸ್ಕರ ತಲೆ ಆದ್ರೆ ಅವ್ನು ಕೊಟ್ಟಿದ್ದೀನಿ ಭಾನುಗನಿಗೆ. ನಾನು ರೆಸ್ಟ್ ಮಾಡ್ತಾ ಇದ್ದೀನಿ, ಮತ್ತೆ ಹೋಗೋಣ ಅಂತ.
బ్యాటరీ ఛార్జింగ్ ఉంది నలభై పర్సెంట్.
ಸಾಗರ ಜನ ಸಾಗರ ನಮ್ಮೂರ್ನಲ್ಲಾದ್ರೆ ಇವತ್ತು ಜನಗಳ ಸಾಗರ ಗುರು. ಎಷ್ಟು ಜನಗಳು, ಪ್ರತಿಯೊಬ್ಬರು ಖುಷಿ ಖುಷಿಯಾಗಿ ಹೋಗ್ತಾ ಇದ್ದಾರೆ. ಓ, ತುಂಬಾ ಜನ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಯ್ಯೋ, ಎಷ್ಟು ಜನ ಇದ್ದಾರೆ, ಇಷ್ಟು ಜನ ಬಂದಿದ್ದಾರೆ ಗುರು. ಇಷ್ಟು ಜನ ವಾರ ಎಲ್ಲ ಇರ್ಲಿಲ್ಲ, ಲಾಸ್ಟ್ ದಿನ ಸಖತ್ತಾಗಿ ಎಂಜಾಯ್ ಮಾಡಕ್ಕಾದ್ರೆ ಬಂದಿದ್ದಾರೆ.
ಎಲ್ಲ ಹೊಲ್ಟೆ ಹೋದ್ನಪ್ಪ, ಬೆಟ್ಟದ ಹತ್ರ ಹೊಲ್ಟೆ ಹೋದ್ನು. ಸಾಕು ನಿಲ್ಸಲಿ, ಅಲ್ಲೇ ನಿಲ್ಸು. ಎಷ್ಟು ದೂರ ಆಯ್ತು ಗುರು. ಮಾಡ್ತಿದ್ದಾನೆ ಅಂದ್ರೆ ಜೇನು ಹುಳ ಬಂದಂಗಾದ್ರೆ ಆಡ್ತಿದ್ದಾನೆ ಗುರು. ಈ ಪಟಾಕಿಗಳು ಎಲ್ಲಿ ಹಾಕಿದ್ರೆ ಅಲ್ಲಿಗಾದ್ರೆ ಹೋಗ್ತಿದ್ದಾರೆ. ಎಷ್ಟು ಸತಿ ಎಲ್ರು ಅವ್ರ ಹತ್ರ ಕೇಳ್ತಾನೆ ಇಲ್ಲ. ಆದ್ರೆ ಅದರಿಂದ ಎಲ್ರು ಅವ್ರನ್ನ ಕೋಪದಿಂದ ನೋಡ್ತಿದ್ದಾರೆ. ಇವತ್ತಾದ್ರೆ ಅವ್ರನ್ನ ಹಿಡ್ಕೊಳಕ್ ಹೋದ್ರೆ ಅವ್ರಾದ್ರೆ ರಿಟರ್ನ್ ಆದ್ರೆ ಬರ್ತಾ ಇಲ್ಲ. ಅದೇ ತರ ರೀತಿ ಅದೇ ಅದೇ ರೀತಿ ಮಾಡ್ತಿದ್ದಾರೆ ಮತ್ತೆ ಮತ್ತೆ. ಆ ಶರ್ಟ್ಗೆ ಬಿದ್ರೆ ಮತ್ತೆ ಮಕ್ಕಳನ್ನ ಪಟಾಕಿ ಎಗದ್ರೆ ಏನಾಗ್ಬೋದು ಗುರು. ನನ್ ಶರ್ಟ್ ಆದ್ರೆ ಆಲ್ರೆಡಿ ಒಂದ್ ಹತ್ರ ಪಟಾಕಿ ಬಿದ್ದಿದೆ. ಆ ತರ ಏನನ್ನ ಅವ್ರಿಗೆ ಬಿದ್ರೆ ಪ್ರಾಬ್ಲಮ್ ಆಗ್ಬೋದು, ಗಾಯ ಆಗ್ಬೋದು ಅಂತ ಎಲ್ರು ಹೇಳಿದ್ರು. ಯಾರು ಅಪ್ಪ ಆದ್ರೆ ಕೇಳ್ತಾನೆ ಇಲ್ಲ. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಏನೇ ಹೇಳಿದ್ರು ನಮ್ಮೂರಲ್ಲಿ ವಿಡಿಯೋ ಮಾಡಕ್ಕೆ ಸ್ವಲ್ಪ ಒಂಥರ ಶೈ ಫೀಲಿಂಗ್ ಆಗುತ್ತೆ ಗುರು. ಅಂದ್ರೆ ಮುಜುಗರ ಫೀಲಿಂಗ್ ತರ ಆಗುತ್ತೆ, ಗೊತ್ತಿಲ್ಲ. ಆದ್ರೂ ಕಷ್ಟಪಟ್ಟಾದ್ರೆ ವಿಡಿಯೋ ಮಾಡ್ತಾ ಇದೀನಿ. ಸಪೋರ್ಟ್ ಅಂತೂ ತುಂಬಾ ಕಡಿಮೆನೇ ಸಿಗ್ತಾ ಇದೆ. ಪರವಾಗಿಲ್ಲ, ಯಾವತ್ತೋ ಒಂದಿನ ಸಿಕ್ಕೇ ಸಿಗುತ್ತೆ. ಹಾರ್ಡ್ ವರ್ಕ್ಗೆ ತಕ್ಕಂತೆ ಪ್ರತಿಫಲ ಸಿಗುತ್ತೆ.
ಇವಾಗ ನೋಡಿ, ನಮ್ಮ ಸಂಘದ ಅಧ್ಯಕ್ಷರು ಇವರೇ ನೋಡಿ. ನಮ್ಮ ಸದ್ಯ ಸಂಘದ ಅಧ್ಯಕ್ಷ ಇವ್ರನ್ನ. ಇದೇ ನಮ್ಮ ಗ್ಯಾಂಗ್. ನಮ್ಮ ಗ್ಯಾಂಗು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡ್ತಿದ್ದಾರೆ ನೋಡಿ. ನಾನಾದ್ರೆ ಡ್ಯಾನ್ಸ್ ಕೂಡ ಆಡ್ಲಿಲ್ಲ ಸರಿಯಾಗಿ. ಸುಮ್ಮನೆ ವಿಡಿಯೋ ಮಾಡೋದ್ರಲ್ಲೇ ಬ್ಯುಸಿಯಾಗಿ ಹೋಗಿದ್ದೀನಿ ಇವತ್ತೆಲ್ಲ.
ఎవరికైనా వీడియో మొత్తం తీయాలి. ఎవరికైనా వీడియో ఇచ్చి కూడా ఇది అంతా నిలబడిపోయింది.